ಪ್ರಯಾಸ ಬಿದ್ದಲ್ಲಿ ಪ್ರಯಾಗ ಸ್ನಾನ. ಈ ಪ್ರಯಾಗ ಸ್ನಾನ ಮಾಡಿ ಮನೆಗೆ ತಗೊಂಡೋಗ್ಬೇಕು. ಕಾಶಿಗೆ ಹೋಗೋದು, ಹರಿದ್ವಾರ ಹೋಗೋದು ಇದೆಲ್ಲ ಮಾಡಬಾರ್ದು. ಕಾಶಿಗೆ ಹೋಗ್ಬಿಡಿ, ಮತ್ತೆ ಇಲ್ಲಿ ಬನ್ನಿ. ಒಂದು ಕಾಶಿಗೆ ಹೋಗ್ಬಿಟ್ಟು ಇಲ್ಲಿ ಬನ್ನಿ. ಆದ್ರೆ ಇಲ್ಲಿ ಸ್ನಾನ, ತೀರ್ಥ ಸ್ನಾನ ಮಾಡಿ ಕಾಶಿಗೆ ಹೋಗ್ಬಿಡಿ, ಎಲ್ಲ ಸರ್ವನಾಶ. ಯಾಕೆಂದ್ರೆ ಮೋಕ್ಷ ಜಾಗ ಇದು, ತೀರ್ಥ ಜಾಗ. ಅದು ಪುಣ್ಯ ಸ್ನಾನ, ಇದು ತೀರ್ಥ ಸ್ನಾನ.
ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಮೊಬೈಲ್.
ಅಲ್ಲಿ ಮಾಡಿ ಬಂದು ಇಲ್ಲಿ ಮಾಡಿ.
ಇಲ್ಲ ಇಲ್ಲ.
ನಿಮ್ಮ ಹಿರಿಯ ಆತ್ಮಗಳಿಗೆ ನೀವು ಸ್ನಾನ ಕೊಡೋದಾಗಿದ್ರೆ, ಅವ್ರನ್ನ ನೀವು ಮಾಡ್ತೀವಿ ಅನ್ನೋದಾಗಿದ್ರೆ, ಈಗ ಹೋಗ್ಬಿಡಿ, ಕಾಶಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗ್ರಿ. ಹಿಂದೆ ಯಾರಾದ್ರೂ ಹಿರಿಯರು ಅಂತವ್ರು ಇಂಥವ್ರು ಇದ್ದಾರೆ ಅನ್ನೋದಾದ್ರೆ, ಇಲ್ಲ ಅನ್ನೋದಾದ್ರೆ ಪರವಾಗಿಲ್ಲ. ನಿಮ್ಮ ಪುನರ್ಜನ್ಮದ ಆತ್ಮಗಳು, ನಿಮ್ಮ ಪೂರ್ವಿಕರ ಆಶೀರ್ವಾದ ಕಾಶಿಯಲ್ಲಿ ಮೋಕ್ಷ ಆಗುತ್ತೆ. ಇಲ್ಲಿ ಬಂದು ಅವ್ರಿಗೂ ಸ್ನಾನ ಆಗುತ್ತೆ, ದೈವಾತ್ಮ ಬರ್ತಾರೆ ಹಿಂದೆ. ಈಗ ನೀವೆಲ್ಲ ಸ್ನಾನ ಮಾಡ್ಕೊಂಡು ಅಲ್ಲಿ ಹೋದ್ರಿ ಅಂತಂದ್ರೆ, ಈಗ ಹೋಗಿರೋ ಆತ್ಮಗಳೆಲ್ಲ ಹೊಡಿತಾರೆ ಆಗಲ್ಲ.